ದಲಿತ ಚಳವಳಿಯ ಮುಖಂಡ ಹಾಗೂ ತಮಿಳುನಾಡು ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೆ ಆರ್ಮ್ಸ್ಟ್ರಾಂಗ್ ಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸುವಂತೆ ವಿಸಿಕೆ ಪಕ್ಷದ ಕರ್ನಾಟಕ ಕಾರ್ಯದರ್ಶಿ ಎಂಸಿ ಹಳ್ಳಿ ವೇಣು ಬುಧವಾರ ಒತ್ತಾಯಿಸಿದ್ದಾರೆ. ಬುಧವಾರ ಕರ್ನಾಟಕ ರಾಜ್ಯದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲೂಕಿನ ಸರ್ಜಾಪುರ ಸರ್ಕಲ್ನಲ್ಲಿ ಆರ್ಮ್ಸ್ಟ್ರಾಂಗ್ ಅವರ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿ ಭಾರಿ ಪ್ರತಿಭಟನೆ ಮಾಡಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಂಸಿ ಹಳ್ಳಿ ವೇಣು, ಈವರೆಗೆ ಬಂಧಿಸಿರುವ ಕ್ರಿಮಿನಲ್ಗಳನ್ನು ಎನ್ಕೌಂಟರ್ ಮಾಡುವಂತೆ ಒತ್ತಾಯಿಸಿದರು. ತನಿಖೆಯನ್ನು ಕೇಂದ್ರೀಯ ಸಂಸ್ಥೆ ಸಿಬಿಐಗೆ ವರ್ಗಾಯಿಸುವಂತೆ ತಮಿಳುನಾಡು ರಾಜ್ಯಪಾಲರಿಗೆ ಪತ್ರ ಬರೆಯಲಾಗಿದೆ. ಆರ್ಮ್ಸ್ಟ್ರಾಂಗ್ ಹತ್ಯೆಯಾದ ರೀತಿ ನೋಡಿದರೆ ತಮಿಳುನಾಡು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಇಲ್ಲದಂತಾಗಿದೆ ಎಂದರು. ತಮಿಳುನಾಡು ಸರ್ಕಾರ ಆರ್ಮ್ಸ್ಟ್ರಾಂಗ್ ಕುಟುಂಬಕ್ಕೆ ನ್ಯಾಯ ಸಿಗುವಂತೆ ನೋಡಿಕೊಳ್ಳಬೇಕು. ಪ್ರಕರಣವನ್ನು ಸಿಬಿಐಗೆ ವರ್ಗಾಯಿಸುವಂತೆ ಕೋರಿದರು. ಆರ್ಮ್ಸ್ಟ್ರಾಂಗ್ ಅಮರ್ ರಹೆ, ಆರ್ಮ್ಸ್ಟ್ರಾಂಗ್ ಹಂತಕರನ್ನು ಗಲ್ಲು ಶಿಕ್ಷೆ ವಿಧಿಸಿ ಜೈ ಭೀಮ್ ಎಂಬ ಘೋಷಣೆಗಳನ್ನು ಕೂಗಿದರು. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಜೆ ಕೃಷ್ಣಪ್ಪ, ಆರ್ಬಿಎಸ್ ರಾಜ್ಯಾಧ್ಯಕ್ಷರು, ಚಂದ್ರಶೇಖರ್, ರಾಜ್ಯ ಅಧ್ಯಕ್ಷರು, ವಿಸಿಕೆ ಪಕ್ಷ, ಎಂಸಿ ಹಳ್ಳಿ ವೇಣು, ರಾಜ್ಯ ಕಾರ್ಯದರ್ಶಿ, ವಿಸಿಕೆ ಪಕ್ಷ, ವಿ ರಾಜ್ಕುಮಾರ್, ರಾಜ್ಯ ಕಾರ್ಯದರ್ಶಿ, ವಿಸಿಕೆ ಪಕ್ಷ, ಮಣಿ ಮೌರ್ಯ, ಡಿಪಿಐ ರಾಜ್ಯಾಧ್ಯಕ್ಷ, ಭರತ್ ಕುಮಾರ್, ಕೋಲಾರ ಜಿಲ್ಲಾಧ್ಯಕ್ಷ, ವಿಸಿಕೆ ಪಕ್ಷ, ನಲ್ಲೂರು ಪ್ರಕಾಶ್, ನಿಲಂ ಕಲ್ಚರ್, ಜಿಲ್ಲಾ ಮುಖಂಡರು, ಗೋಪಸಂದ್ರ ವೆಂಕಟೇಶ್, ಅಧ್ಯಕ್ಷರು, ವಿಸಿಕೆ ಪಕ್ಷ, ಆನೇಕಲ್ ತಾಲ್ಲೂಕು, ರಾಜೀವ್ ಗಾಂಧಿ ನಗರ ಜಗದೀಶ್, ಕಾರ್ಯದರ್ಶಿ, ವಿಸಿಕೆ ಪಕ್ಷ, ಆನೇಕಲ್ ತಾಲ್ಲೂಕು, ಮೇಡಹಳ್ಳಿ ರವಿ, ಕಾರ್ಯದರ್ಶಿ, ವಿಸಿಕೆ ಪಕ್ಷ, ಸರ್ಜಾಪುರ ಹೋಬಳಿ ಘಟಕ ಮತ್ತು ನಾಯಕರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ವಿಸಿಕೆ ಪಕ್ಷದ ಹೋರಾಟಕ್ಕೆ, ವಿಸಿಕೆ ಪಕ್ಷದ ಹೋರಾಟಕ್ಕೆ, ಅಣ್ಣ ತೋಳ್ ತಿರುಮಾರವರ ಹೋರಾಟಕ್ಕೆ, ಅಣ್ಣ ತೋಳ್ ತಿರುಮಾರವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾತರನು ಮಾಡಿ ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ? ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ? ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿ ಪದ ಕೋಡಿ ಹರಿದಾವು, ಜನಗಳ ಬಲಿಯಲ್ಲೋ ರಕ್ತದ ಕೋಡಿ ಹರಿದಾವು, ತಲೆಗಳ ಉರುಳಾವು ರಕ್ತದ ಕೋಡಿ ಹರಿದಾವು.
ಕತ್ತಿಗುರಾಣಿ.
ವಿಸಿಕೆ ಪಕ್ಷದ ಹೋರಾಟಕ್ಕೆ, ಅಣ್ಣ ತೋಳ್ತಿರ್ಮಾರವರ ಹೋರಾಟಕ್ಕೆ, ಅಣ್ಣ ತೋಳ್ತಿರ್ಮಾರವರ ಹೋರಾಟಕ್ಕೆ, ಅಣ್ಣ ತೋಳ್ತಿರ್ಮಾರವರ ಹೋರಾಟಕ್ಕೆ ಬೇಕೇ ಬೇಕು. ಕೈ ಎತ್ತಿ ಗರ್ಜಿಸುವ ಗರ್ಜನೆ ಕೊಲೆಗಡಕರನ್ನ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ವಿಸಿಕೆ ಪಕ್ಷದ ಹೋರಾಟಕ್ಕೆ, ವಿಸಿಕೆ ಪಕ್ಷದ ಹೋರಾಟಕ್ಕೆ. ಆರ್ಮ್ಸ್ಟ್ರಾಂಗ್ ಅವರನ್ನ ಕೊಂದ ಕೊಲೆಗಡಕರನ್ನು, ಆರ್ಮ್ಸ್ಟ್ರಾಂಗ್ ಅವರನ್ನ ಕೊಂದ ಕೊಲೆಗಡಕರನ್ನು, ಆರ್ಮ್ಸ್ಟ್ರಾಂಗ್ ಅವರನ್ನ ಕೊಂದ ಕೊಲೆಗಡಕರನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಸಿಕೆ ಪಕ್ಷದ ಹೋರಾಟಕ್ಕೆ, ವಿಸಿಕೆ ಪಕ್ಷದ ಹೋರಾಟಕ್ಕೆ, ವಿಸಿಕೆ ಪಕ್ಷದ ಹೋರಾಟಕ್ಕೆ, ಅಣ್ಣ ತೋಳ್ತಿಮಾರವರ ಹೋರಾಟಕ್ಕೆ, ಅಣ್ಣ ತೋಳ್ತಿಮಾರವರ ಹೋರಾಟಕ್ಕೆ, ಅಣ್ಣ ತೋಳ್ತಿಮಾರವರ ಹೋರಾಟಕ್ಕೆ.
ರಾಜ್ಯಾಧ್ಯಕ್ಷರಾದಂಥ ಆರ್ಮ್ಸ್ಟ್ರಾಂಗ್ ರವರನ್ನ ಜಾತಿವಾದಿಗಳ, ಸನಾತನ ಶಕ್ತಿಗಳ ಕೂಲಿ ಕೈಗಳು ಕೊಂದಾಕಿದ್ದಾವೆ. ಈ ಹತ್ಯೆಯನ್ನ ಖಂಡಿಸಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ವಿಸಿಕೆ ಪಕ್ಷದ ಭವಿಷ್ಯದ ನಮ್ಮ ಆಶಾದಾಯಕ ಬೆಳಕು ಆದಂತಹ ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದಂತಹ MC ಹಳ್ಳಿ ವೇಣುರವರು ಮತ್ತು ಅವರ ಸಂಗಾತಿಗಳು, ಅವರ ಸಂಗಡಿಗರು, ಅವರ ಸಹೋದರರು ಸರ್ಜಾಪುರದಲ್ಲಿ ಆ ಹತ್ಯಾಕಾಂಡನ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆರ್ಮ್ಸ್ಟ್ರಾಂಗ್ ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ದೈಹಿಕವಾಗಿ, ಆರ್ಥಿಕವಾಗಿ ಸರ್ವ ರೀತಿಯಲ್ಲೂ ಬಲಿಷ್ಠವಾಗಿದ್ದಂತಹ ವ್ಯಕ್ತಿ, ಸ್ವತಃ ಶಸ್ತ್ರಾಸ್ತ್ರ ಹೊಂದಿದಂತಹ ವ್ಯಕ್ತಿ, ಲೈಸೆನ್ಸ್ಡ್ ಗನ್ ಅನ್ನ ಹೊಂದಿರತಕ್ಕಂಥ ವ್ಯಕ್ತಿ. ಅಂತಹ ಒಬ್ಬ ವ್ಯಕ್ತಿಯನ್ನ, ಸಮಾಜಮುಖಿಯಾದಂತಹ ವ್ಯಕ್ತಿಯನ್ನ, ಶೋಷಿತರ ಪರವಾಗಿದ್ದಂತಹ ವ್ಯಕ್ತಿಯನ್ನ ಜಾತಿವಾದಿ ಕೈಗಳು ಕೊಂದಾಕಿದ್ದಾವೆ. ಸೋದರರೇ, ಇಡೀ ಭಾರತ ದೇಶದ ಇತಿಹಾಸದಲ್ಲಿ ದಲಿತ ನಾಯಕರ ಹತ್ಯೆಗಳು ನಿರಂತರವಾಗಿ ಸಾಗಿ ಬಂದಿದ್ದಾವೆ. ಅದರ ಇತಿಹಾಸನೂ ಕೂಡ ಅದೇ ರೀತಿ ಇದ್ದಾವೆ. ಸಹಜವಾಗಿ ದಲಿತ ನಾಯಕರ ಹತ್ಯೆಗಳು ಎರಡೇ ಎರಡು ಕಾರಣಕ್ಕೆ ನಡೀತವೆ. ಒಂದು, ನ್ಯಾಯ ಕೇಳಿದಾಗ, ಮತ್ತೊಂದು ನ್ಯಾಯ ಮಾಡಿದಾಗ. ಬೇರೆಯವರಿಂದ ಆದಂತಹ ದೌರ್ಜನ್ಯಗಳನ್ನ ಪ್ರಶ್ನಿಸಿದಾಗ, ಅದಕ್ಕೆ ನ್ಯಾಯ ಬೇಕು ಅಂದಾಗ ಅಂತ ನಾಯಕರ ವಿರುದ್ಧ ಸಮರ್ಪಕ ಹೋರಾಟ ಮಾಡಕ್ ಆಗದೆ ಇರ್ತಕ್ಕಂಥವರು, ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಆಯ್ಕೆ ಮಾಡ್ಕೊಳ್ತಕ್ಕಂಥ ದಾರಿನೇ ಈ ಹತ್ಯೆಗಳು. ಎರಡನೆಯದು, ನಾವೇ ನ್ಯಾಯ ಮಾಡಿದಾಗ, ನಾವೇ ನ್ಯಾಯ ಕೊಟ್ಟಾಗ ಅಥವಾ ಪಂಚಾಯಿತಿಗಳನ್ನ ಮಾಡಿದಾಗ, ಸಹಜವಾಗಿ ದೇಶದ ಇತಿಹಾಸದಲ್ಲಿ ಸನಾತನ ಶಕ್ತಿಗಳು, ಜಾತಿವಾದಿಗಳು ಪಂಚಾಯಿತಿಗಳನ್ನ ಮಾಡ್ತಾ ಇದ್ರು. ನ್ಯಾಯ ಕೊಡೋದ್ರ ಬಗ್ಗೆ, ನ್ಯಾಯದಾನದ ಬಗ್ಗೆ ಮಾತಾಡ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ ನಂತರ ನ್ಯಾಯಾಂಗ ವ್ಯವಸ್ಥೆ ಬಂತು. ಶೋಷಿತ ಸಮುದಾಯದ ಪ್ರಜ್ಞಾವಂತರು ನ್ಯಾಯ ಮಾಡಕ್ಕೆ ಎದ್ದು ನಿಂತ್ಕೊಂಡ್ರು. ಇದನ್ನ ಸಹಿಸ್ಕೊಳ್ಳಕ್ಕಾಗದಂತ ಜಾತಿವಾದಿ, ಸನಾತನವಾದಿ, ಕೋಮುವಾದಿಗಳು ಅವರಿಗೆ ಉಳಿದಂತ ಆಯ್ಕೆಯಾದಂಥದ್ದು ಇಂತಹ ನಾಯಕರನ್ನ ಕೊಲ್ಲತಕ್ಕಂಥದ್ದೇ. ಅದನ್ನೇ ತಮಿಳುನಾಡಿನ ಆ ಜಾತಿವಾದಿಗಳು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ಎಷ್ಟೇ ಹತ್ಯೆಗಳು ಈ ದೇಶದಲ್ಲಿ ನಡೆದರೂ ಕೂಡ ಅಂಬೇಡ್ಕರ್ ಸಾಹೇಬರು ಬಂದ ನಂತರ ಒಬ್ಬ ದಲಿತ ನಾಯಕನ ಹತ್ಯೆ ಆದ್ರೆ ದಲಿತ ನಾಯಕತ್ವ ಅಲ್ಲಿಗೆ ಮುಗಿದೋಗೋದಿಲ್ಲ. ಅವನಿಂದ ಸಾಯ್ತಕ್ಕಂಥ ಪ್ರತಿ ನಾಯಕನೂ ಕೂಡ ಸಾಯೋದಕ್ಕೆ ಮೊದಲೇ 100 ನಾಯಕನನ್ನ ತಯಾರು ಮಾಡಿ ಇಟ್ಟಿರ್ತಾನೆ, ಅವರು ಕೂಡ ಎದುರುತ್ತಾರೆ. ನಮ್ಮ ಮುಂದಿನ ತಲೆಮಾರಿನ ನಾಯಕತ್ವವನ್ನ ಕಾಪಾಡ್ಕೊಳ್ಬೇಕಾದ ಅಗತ್ಯ ವಿಶೇಷವಾಗಿ ನಮ್ಮ ಮೇಲಿದೆ. ನಮ್ಮ ರಾಷ್ಟ್ರೀಯ ನಾಯಕರು ತಿರುಮಾವಳನ್ ಸಾಹೇಬರು ತಮಿಳುನಾಡಿನವರ ಆಗಿರೋದ್ರಿಂದ, ತಮಿಳುನಾಡಿನಲ್ಲಿ ವಿಡುದಲೆ ಸಿರ್ತೆ ಸರ್ಕಾರದಲ್ಲಿರೋದ್ರಿಂದ ಈ ಹತ್ಯಾಕಾಂಡವನ್ನ ಸಿಬಿಐಗೆ ಕೊಡ್ಲಿ, ಸಿಬಿಐ ಅದರ ತನಿಖೆನ ಮಾಡ್ಲಿ. ಅದಕ್ಕೆ ಮೊದಲು ವೈಯಕ್ತಿಕವಾಗಿ ಚಂದ್ರಶೇಖರ ನನ್ನ ಒಂದಷ್ಟು ಅಭಿಪ್ರಾಯ ಇದೆ. ಈ ಹಂತಕರನ್ನ ವಿಚಾರಣೆ ಹೆಸರಲ್ಲೋ ಸ್ಥಳ ಪರಿಶೀಲನೆ ಹೆಸರಲ್ಲೋ ಕರ್ಕೊಂಡೋಗಿ ಗುಂಡು ಹೊಡೆದು ಸಾಯಿಸಬೇಕು, ಅಥವಾ ನಾವೇ ಇಂಥವರನ್ನ ಸ್ವತಃ ಕೊಂದು ಮುಗಿಸಬೇಕು. ಇಲ್ಲ ಅಂದ್ರೆ ನಾವು ತಯಾರು ಮಾಡಿರ್ತಕ್ಕಂಥ ನಮ್ಮ ಎರಡನೇ ಸಾಲಿನ ಮೂರನೇ ಸಾಲಿನ ನಾಯಕರನ್ನ ಉಳಿಸ್ಕೊಳಕ್ ಆಗೋದಿಲ್ಲ. ಈ ಜಾತಿವಾದಿ ಕೂಲಿಗೆ ತಗೊಂಡು ಕೊಲ್ಲತಕ್ಕಂಥ ಹಂತಕರಿಗೆ ಒಂದು ಸ್ಪಷ್ಟ ಸಂದೇಶ ಸಿಗ್ಬೇಕು. ಅಂಬೇಡ್ಕರ್ ವಾದಿಗಳನ್ನ, ದಲಿತ ನಾಯಕರನ್ನ ಕೊಂದರೆ ನಮ್ಗೆ ಕಾಸು ಸಿಗ್ಬೋದು, ಸುಪಾರಿ ಸಿಗ್ಬೋದು, ಅಂತಿಮವಾಗಿ ನಮ್ಮ ಸಾವೇ ನಮಗೆ ಸಿಗೋದು ಅಂತಕ್ಕಂಥ ಸಂದೇಶ ಅವ್ರಿಗೆ ಹೋಗಬೇಕು.
ದಲಿತ ನಾಯಕರನ್ನ ಹತ್ಯೆ ಮಾಡ್ತಕ್ಕಂಥ ಯಾವುದೇ ರೌಡಿ ಉಳಿಯೋದಿಲ್ಲ ಅಂತಕ್ಕಂಥ ಸಂದೇಶ, ಅಂತಿಮವಾಗಿ ಅವನ ಪ್ರಾಣ ಹೋಗುತ್ತೆ ಅನ್ನೋ ಸಂದೇಶ ಅವನಿಗೆ ಸಿಗಬೇಕಾದ್ರೆ, ಅಂತ ಕೂಲಿ ಹಂತಕರಿಗೆ ಸಿಗಬೇಕಾದ್ರೆ ಪೊಲೀಸ್ ಇಲಾಖೆ ವಿಶೇಷವನ್ನ ದಲಿತ ನಾಯಕತ್ವ ಕೂಡ ಕೈಗೆತ್ಕೊಳ್ಳೋದಕ್ಕೆ ತಂಡ ಕಟ್ಟಲಿಕ್ಕೆ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ಬೇಕಾಗಿದೆ. ಕಾನೂನು ಬಾಹಿರ, ನಾವು ಇಂಥ ಮಾತಿನಲ್ಲಿ ಹೇಳಬಾರ್ದು. ಆದ್ರೂ ನಮ್ಮ ತಲೆಗಳನ್ನ, ನಮ್ಮ ತಾಯಕತ್ವವನ್ನ ಕಾಪಾಡ್ಕೊಳ್ಳೋದಕ್ಕೆ ಬೇರೆ ದಾರಿಗಳಲ್ಲಿ ಇಲ್ಲ. ನಮ್ಮ ರಕ್ಷಣೆ ನಾವು ಇಂಥ ಕ್ರಮಗಳು ಅನಿವಾರ್ಯ ಆಗ್ತದೆ. ಬಂಧುಗಳೇ, ಆರುಸ್ಟಾಂಗ್ ಅಂತಕ್ಕಂಥ ವ್ಯಕ್ತಿ ಅತ್ಯಂತ ಬಲಿಷ್ಠವಾದ ವ್ಯಕ್ತಿ, ಲೈಸೆನ್ಸ್ ಹೊಂದಿದ್ದ, ಗನ್ ಹೊಂದಿರ್ತಕ್ಕಂಥ ವ್ಯಕ್ತಿ, ಕೋಟ್ಯಾಧಿಪತಿ, ಬಹುಜನ ಸಮಾಜ ಪಕ್ಷದ ಮಾಯಾವತಿಯ ನಂಬಿಕಸ್ಥ ಶಿಷ್ಯನಾಗಿದ್ದ, ಆಕೆಗೆ ಬಹಳ ಹತ್ತಿರವಾಗಿದ್ದಂತಹ ವ್ಯಕ್ತಿ, ಅಂತ ಬಲಿಷ್ಠ ನಾಯಕನನ್ನೇ ಇವತ್ತು ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಸಾಮಾನ್ಯ ದಲಿತರು ಅಥವಾ ದಲಿತ ನಾಯಕರು ಅಥವಾ ಆಯುಧ ಹೊಂದದೇ ಇಲ್ಲದೆ ಇರ್ತಕ್ಕಂಥ ನಾಯಕರು ಅಥವಾ ದುರ್ಬಲ ದಲಿತ ನಾಯಕರ ಗತಿ ಏನಾಗಬಹುದು? ಇದನ್ನ ದಲಿತ ಸಮುದಾಯ ಗಂಭೀರವಾಗಿ ಪರಿಗಣಿಸಬೇಕಾದ ಅಗತ್ಯ ಇದೆ. ಈ ವಿಚಾರ ಸಿಬಿಐಗೆ ಹೋಗುತ್ತೆ. ಸಹಜವಾಗಿ ಅಲ್ಲಿ ನಮ್ಮ ಬಲಿಷ್ಠ ನಾಯಕ ತೋಲ್ ತಿರುಮಾವಳವನ್ ಇರೋದ್ರಿಂದ, ಅಲ್ಲಿನ ರಾಜ್ಯ ಸರ್ಕಾರ ನಮ್ಮಲ್ಲಿ ಒಂದು ಭಾಗ ಆಗಿರೋದ್ರಿಂದ ಅದು ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಅತಿ ಹೆಚ್ಚಿಗೆ ಈ ಕೆಲಸಗಳು ಯಾಕಾಗ್ತವೆ ಅಂತ ಹೇಳಿದ್ರೆ, ದಲಿತ ನಾಯಕರು ಬೆಳವಣಿಗೆ ಬಹುತೇಕ ಅವರಿಗೆ ಹೊರತ ಆಗ್ತಕ್ಕಂಥದ್ದು ರಾಜಕೀಯ ಕಾರಣಗಳಿಂದ. ನಾವು ಬೆಳೀತಕ್ಕಂಥದ್ದು ನಮ್ಮ ರಾಜಕೀಯ ಹಕ್ಕುಗಳನ್ನ ಕೇಳ್ತಕ್ಕಂಥದ್ದು ದಲಿತ ರಾಜಕೀಯ ಪಕ್ಷದ ನಾಯಕರುಗಳಿರ್ತಕ್ಕಂಥ ಪ್ರಾಣಗಳಿಗೆ ಇರ್ತಕ್ಕಂಥ ಮೊದಲನೇ ಅಪಾಯದ ಕಾರಣಗಳಲ್ಲಿ ಒಂದಾಗಿರ್ತದೆ. ಆದ್ದರಿಂದ ಈ ಘಟನೆ ನಮ್ಮನ್ನ, ಈ ಹಿಂದೆ ಎಷ್ಟೋ ದಲಿತ ನಾಯಕರ ಹತ್ಯೆಗಳಾಗಿದ್ದಾವೆ, ಅದೆಲ್ಲದಕ್ಕಿಂತಲೂ ಇದು ನಮ್ಮನ್ನ ಮತ್ತೆ ಹೆಚ್ಚಷ್ಟು ಜಾಗೃತಗೊಳಿಸ್ತಾ ಇದೆ. ನಾವು ಇನ್ನೊಂದಷ್ಟು ಜಾಗೃತ ಆಗ್ಬೇಕಾದ ಅಗತ್ಯ ಇದೆ. ಸೊ ಇದ್ರ
ಕೊಲೆಗಳನ್ನ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಆರ್ಮ್ಸ್ಟ್ರಾಂಗ್ ರವರನ್ನ ಕೊಂದಂತ ಕೊಲೆಗಳನ್ನ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಈ ದೇಶದಲ್ಲಿ ಏನು ಈ ಕೊಲೆಗಳು ದಲಿತ ನಾಯಕರುಗಳನ್ನ ಅಥವಾ ದಲಿತ ಚೇತನಗಳನ್ನ ಇವತ್ತೇನು ಹಿಂದೆ ಕೊಲೆ ಮಾಡ್ತಾ ಇಲ್ಲ. ಶತಶತಮಾನಗಳಿಂದ ನಮ್ಮ ಪೂರ್ವಿಕರನ್ನ ಕೊಲ್ತಾ ನಮ್ಮ ಒಂದು ಪ್ರಜ್ಞೆಯನ್ನ, ನಮ್ಮ ರಾಜಕೀಯ ಶಕ್ತಿಯನ್ನ, ನಮ್ಮಲ್ಲಿರ್ತಕ್ಕಂಥ ನೈತಿಕ ನಾಯಕತ್ವಗಳನ್ನ ಭಯಭೀತಗೊಳಿಸಿ ನಮ್ಮನ್ನ ಗುಲಾಮರಾಗಿಸ್ಕೊಂಡು ಬರ್ತಾ ಇರ್ತಕ್ಕಂತ ಒಂದು ಹುನ್ನಾರವೇ ಈ ಕೊಲೆಯ ಒಂದು ಉದ್ದೇಶಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಏನು ಈ ಒಂದು ಕೊಲೆ ಮಾಡುವಂತ ಒಂದು ಪ್ರಯತ್ನ, ಮೊಟ್ಟ ಮೊದಲ ಬಾರಿಗೆ ಪ್ರಯತ್ನ ಏನು ಬೌದ್ಧ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿ ಬೌದ್ಧ ಸಾಮ್ರಾಜ್ಯ ಇಡೀ ಅಖಂಡ ಭಾರತವನ್ನ ಬೌದ್ಧ ಸಾಮ್ರಾಜ್ಯವನ್ನಾಗಿ ಘೋಷಣೆ ಮಾಡಿ ಇಡೀ ಭಾರತ ದೇಶವನ್ನ 84,000 ಬೌದ್ಧ ವಿಹಾರಗಳೊಂದಿಗೆ ಮತ್ತೆ ಅಶೋಕ ಸ್ತಂಭ ಶಾಸನಗಳೊಂದಿಗೆ ಏನು ಅಖಂಡ ಭಾರತವನ್ನ ಬೌದ್ಧ ರಾಷ್ಟ್ರವಾಗಿಸಿದಂತ ಅಶೋಕ ಮೊಮ್ಮಗನ ಕೊನೆಯ ಬೃಹದತ್ತ ಮೌರ್ಯ ಆಳ್ವಿಕೆಯಲ್ಲಿ ಏನು ಈ ಮನುಸ್ಮೃತಿಯನ್ನ ಜಾರಿ ತರುವಂತ ಕೆಲಸ ಪುಷ್ಪಶೃಂಗ ಬೃಹದತ್ತ ಮೌರ್ಯನನ್ನ ಕೊಂದು ಬೆನ್ನಿಗೆ ಚೂರಿ ಹಾಕಿ ಏನು ಮನುಸ್ಮೃತಿಯನ್ನ ಈ ವೈದಿಕ ಸನಾತನ ಧರ್ಮವನ್ನ ಜಾರಿ ತರುವಂತ ಕೆಲಸ ಮಾಡ್ತಾರೆ. ಸೊ ಅಂದಿನಿಂದ ಇಂದಿನವರೆಗೂ ಈ ದೇಶದ ಮೂಲ ನಿವಾಸಿಗಳಾದ ಹಿಂದುಳಿದ ವರ್ಗದವರಾಗ್ಬೋದು, ದಲಿತರಾಗ್ಬೋದು, ಅಧಿಕಾರವನ್ನ ಹಿಡಿಯುವಂತ ಕೆಲಸಕ್ಕೆ ಹೋದಾಗ ನಮ್ಮಗಳ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಗಳನ್ನ ಮಾಡಿ ನಮ್ಮವರುಗಳನ್ನ ಕೊಂದು ನಮ್ಮನ್ನ ಗುಲಾಮಗಿರಿಯಲ್ಲಿ ಇಡುವಂತ ಕೆಲಸ ಶತಶತಮಾನಗಳಿಂದ ನೋಡ್ಕೊಳ್ತಾ ಬರ್ತಾ ಇದೆ. ಈ ಧರ್ಮ ವ್ಯವಸ್ಥೆಯಡಿಯಲ್ಲಿ ನಮ್ಮನ್ನ ರಾಜಕೀಯವಾಗಿ ನಾವು ಅಧಿಕಾರದ ಆಡಳಿತ ರೂಢದಲ್ಲಿ ಕೂರುವಂತ ಕೆಲಸದಿಂದ ದೂರ ಇಡುವಂತ ಒಂದು ಹುನ್ನಾರವನ್ನ ಅಂದಿನಿಂದ ಮಾಡ್ಕೊ ಬರ್ತಾ ಇದ್ದಾರೆ. ಅದೇ ಈ ಮನುವಾದ, ಅದೇ ಈ ವೈದಿಕ ಧರ್ಮ, ಅದೇ ಇವತ್ತಿನ ಮುಖವಾಡದ ಹಿಂದುತ್ವ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಆ ಹಿಂದುತ್ವದ ಮುಖವಾಡನ ಇವತ್ತು ತಮಿಳುನಾಡಲ್ಲಿ ಆರ್ಮ್ಸ್ಟ್ರಾಂಗ್ ಅವ್ರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಅನ್ನೋದನ್ನ ನಾನು ಘಂಟಾಘೋಷವಾಗಿ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಕೊಲೆ ಮಾಡಿರ್ತಕ್ಕಂಥವ್ರು ಬಿಜೆಪಿ ಪಕ್ಷದವರು ಅನ್ನೋದನ್ನು ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ದೇಶದಲ್ಲಿ ಸಂವಿಧಾನದ ವಿರುದ್ಧ, ಮೀಸಲಾತಿಯ ವಿರುದ್ಧ, ದಲಿತ ನಾಯಕತ್ವಗಳ ವಿರುದ್ಧ, ಇವತ್ತು ದಲಿತ ನಾಯಕತ್ವಗಳ ಸಮಾನತೆಯ ಚಿಂತನೆಗಳ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ಏಕೈಕ ಸಂಘಟನೆ ಅಥವಾ ಧರ್ಮ ಅಥವಾ ಮನಸ್ಥಿತಿಗಳು ಯಾವುದಾದ್ರೂ ಇದ್ರೆ ಅದು ವೈದಿಕ ಧರ್ಮ, ಅದು ಸನಾತನ ಧರ್ಮ, ಅದು ಹಿಂದುತ್ವ. ಆ ಹಿಂದುತ್ವದ ಅಡಿಯಲ್ಲಿರ್ತಕ್ಕಂಥ ಮನುವಾದಿ ಮನಸ್ಥಿತಿಗಳು ಈ ರೀತಿ ಕೊಲೆಗಳನ್ನ ಮಾಡ್ತಾ ಈ ದೇಶದಲ್ಲಿ ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರ ನಾಯಕತ್ವಗಳನ್ನ ಈ ದೇಶದಲ್ಲಿ ಹಿಮ್ಮೆಟ್ಟಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇದ್ದಾವೆ. ಇವತ್ತು ಬಹುತೇಕವಾದ ನೀನ್ ನೋಡಿರ್ಬೋದು, ಇವತ್ತು ಏನು ಅಸಮಾನತೆಯ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ನಮ್ಮ ಗೌರಿ ಲಂಕೇಶ್ ಅವರನ್ನ ಕೊಲೆ ಮಾಡಿರ್ತಕ್ಕಂಥದ್ದು, ಗೋವಿಂದ್ ಪನ್ಸಾರ್ ಅವರನ್ನ ಕೊಲೆ ಮಾಡಿರ್ತಕ್ಕಂಥದ್ದು, ಕಲಬುರ್ಗಿ ಅವರನ್ನ ಕೊಲೆ ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಕೊಲೆಗಳನ್ನ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಮನುವಾದಿಗಳು. ಅವ್ರ ಉದ್ದೇಶ ಏನು? ಈ ಒಂದು ವೈಚಾರಿಕ ಚಿಂತನೆಗಳ ವಿಚಾರಗಳೊಂದಿಗೆ ದಲಿತರನ್ನ ಮತ್ತೆ ಹಿಂದುಳಿದ ವರ್ಗದವ್ರನ್ನ ಮತ್ತೆ ಆಳುವಂತ ಅಧಿಕಾರದ ಕಡೆಗೆ ತರುವಂತ ಕೆಲಸದ ಪ್ರಯತ್ನ ಆಗ್ತದೆ. ಹಾಗಾಗಿ ಇವರ ಚಿಂತನೆಗಳನ್ನ ಕೊಲ್ಲುವಂತ ಕೆಲಸನ ಮಾಡ್ಬೇಕಂತೇಳಿ ಗೋವಿಂದ್ ಪನ್ಸಾರೆ ಅವ್ರನ್ನ, ಗೌರಿ ಲಂಕೇಶ್ ಅವ್ರನ್ನ, ಕಲಬುರ್ಗಿ ಅವ್ರನ್ನ ಕೊಲ್ಲುವಂತ ಕೆಲಸ ಇವತ್ತು ಈ ಮನುವಾದಿ ವ್ಯವಸ್ಥೆ ಮಾಡಿದೆ. ಅದೇ ರೀತಿ ಇವತ್ತು ಆರ್ಮ್ಸ್ಟ್ರಾಂಗ್ ಅವರು ಏನು ತಮಿಳುನಾಡಿನಲ್ಲಿ ಅನ್ಯಾಯಕ್ಕೆ ಒಳಪಟ್ಟಂತ, ದೌರ್ಜನ್ಯಗಳಿಗೆ ಒಳಪಡುವಂತ ಮತ್ತೆ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡು ಸಾಮಾಜಿಕವಾಗಿ ಅನ್ಯಾಯಗಳಿಗೆ ಬಲಿಯಾಗ್ತಾ ಇದ್ದಂತ, ದೌರ್ಜನ್ಯಗಳಿಗೆ ಬಲಿಯಾಗ್ತಾ ಇದ್ದಂತ ಸಮುದಾಯಗಳಿಗೆ ಒಂದು ನ್ಯಾಯವನ್ನ ಕೊಡಿಸುವಂತ ನಾಯಕತ್ವವನ್ನ ವಹಿಸ್ಕೊಂಡು ಅವರು ನ್ಯಾಯವನ್ನ ಕೊಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಆ ಒಂದು ಉದ್ದೇಶದಲ್ಲಿ ಏನು ಆ ತಮಿಳುನಾಡಿನಲ್ಲಿ ಒಂದು ದೊಡ್ಡ ರೌಡಿ ಗುಂಪಿನವರಾಗಿ ಬೆಳೆದಿರ್ತಕ್ಕಂಥ ಇವತ್ತೇನು ಆರ್ಮ್ಸ್ಟ್ರಾಂಗ್ ಅವ್ರನ್ನ ಕೊಂದಿದ್ದಾರೆ, ಅವರು ರೌಡಿ ಗ್ಯಾಂಗ್ನವರು, ಅವರು ಕೊಲೆಗಡುಕರು, ಬೆದರಿಕೆ ಹಾಕಿ ಆಪ್ತ ವಸೂಲಿಗಳು ಮಾಡಿ ಇಡೀ ಚೆನ್ನೈ ನಗರದಲ್ಲಿ ಒಂದು ರೌಡಿ ಗ್ಯಾಂಗ್ ಆಗಿ, ಒಂದು ದೊಡ್ಡ ಗ್ಯಾಂಗ್ ಆಗಿ ಗುರುತಿಸಿಕೊಂಡಂತವ್ರು ಅನ್ನೋದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂತ ಒಂದು ಮನುವಾದಿ ರೌಡಿ ಗ್ಯಾಂಗ್ಗಳನ್ನು ಏನಿವತ್ತು ಕೊಲೆ ಮಾಡಿದ್ದಾರೆ ಅವ್ರನ್ನ ಗಲ್ಲಿಗೇರಿಸುವಂತ ಕೆಲಸ ಮಾಡಬೇಕು. ಇವತ್ತು ದಲಿತರಲ್ಲಿ ಏನು ರಾಜಕೀಯ ಪ್ರಕ್ರಿಯೆಯನ್ನ ಮೂಡಿಸ್ತಾ ಇರ್ತಕ್ಕಂಥ ನಾಯಕತ್ವಗಳನ್ನ ಇವತ್ತು ಕೊಲೆಗಳನ್ನ ಮಾಡಿ ಮತ್ತೆ ಮನುಸ್ಮೃತಿ ಅಡಿಯಲ್ಲಿ ನಮ್ಮ ಜಾತಿ ಜನಾಂಗದವರನ್ನ ನಾಯಕತ್ವಗಳನ್ನ ಗುಲಾಮಗಿರಿಯಲ್ಲಿಡುವಂತ ಒಂದು ಪ್ರಯತ್ನದ ಹುನ್ನಾರವೇ ಇಂಥ ಕೊಲೆಗಳು ಅನ್ನೋದನ್ನ ನಾನು ಹೇಳ್ತಾ, ಇವತ್ತೇನು ಅಂತ ಕೊಲೆಗಳನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ತಮಿಳುನಾಡಿನ ಕೊಲೆಗಳನ್ನ ಇವತ್ತು ಗಲ್ಲಿಗೇರಿಸುವಂತ ಕೆಲಸ ಮಾಡಲಿಲ್ಲ ಅಂದ್ರೆ ಏನು ತಮಿಳುನಾಡಿನಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡಿ ಅತಿ ಹೆಚ್ಚು ಹೆಚ್ಚು ಅಂಕ ಪಡೆದಂತ ದಲಿತ ವಿದ್ಯಾರ್ಥಿಗಳನ್ನ ಕೊಲೆ ಮಾಡುವಂತದ್ದು, ಮತ್ತೆ ಒಳ್ಳೆ ಬಟ್ಟೆ ಹಾಕೊಂಡು ಕಾಲೇಜ್ಗೆ ಹೋದ್ರೆ ಅಲ್ಲಿ ಜಾತಿ ನಿಂದನೆ ಮಾಡಿ, ದಾಳಿ ಮಾಡಿ, ದೌರ್ಜನ್ಯ ಮಾಡಿ ಕೊಲೆ ಮಾಡುವಂಥದ್ದು, ಮತ್ತೆ ಕೈಗೆ ವಾಚ್ ಕಟ್ಟಿದ್ರೆ ಕೈಯನ್ನೇ ಕತ್ತರಿಸಿ ಹಾಕುವಂತ ಒಂದು ಪ್ರಕರಣಗಳು ಇವತ್ತು ತಮಿಳುನಾಡಿನಾದ್ಯಂತ ನಡೀತಾ ಇದೆ. ಅತಿ ಹೆಚ್ಚು ಇವತ್ತು ವೈದಿಕ ಸನಾತನ ಹಿಂದುತ್ವದ ಒಂದು ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳು ತಮಿಳುನಾಡಿನಲ್ಲಿ ಆಗ್ತಾ ಇರೋದ್ರಿಂದ ಇಂಥ ಕೊಲೆಗಡುಗರಿಗೆ ನೀವು ಗಲ್ಲು ಶಿಕ್ಷೆ ಆದೇಶ ಮಾಡಿದ್ದೇ ಆದಲ್ಲಿ ಈ ಒಂದು ದಲಿತರ ಮೇಲೆ ಆಗ್ತಾ ಇರ್ತಕ್ಕಂಥ ಕೊಲೆ, ಅನ್ಯಾಯಗಳು, ದೌರ್ಜನ್ಯಗಳು ನಿಲ್ಲುವಂತ ಒಂದು ಕ್ರಿಯೆಗೆ ಬರ್ತವೆ ಅಂತ ಹೇಳಿ ನಾನು ಆ ತಮಿಳುನಾಡಿನ ರಾಜ್ಯಪಾಲರಲ್ಲಿ ಮನವಿ ಮಾಡಿಕೊಳ್ತಾ ಅವ್ರಿಗೆ ಮನವಿಯನ್ನ ಸಲ್ಲಿಸುವಂತ ಒಂದು ಕೆಲಸಕ್ಕೆ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ವಿಸಿಕೆ ಪಾರ್ಟಿಯ ತಾಲೂಕು ಆನೇಕಲ್ ತಾಲೂಕು ಅಧ್ಯಕ್ಷರಾದಂತ ಗೋಪಸಂದ್ರ ವೆಂಕಟೇಶ್ ಅವರು ಮತ್ತೆ ನಮ್ಮ ತಾಲೂಕು ವಿಸಿಕೆ ಪಕ್ಷದ ಮುಖಂಡರಾದಂತಹ ನಮ್ಮ ಮುದ್ದನಲ್ಲೂರು ಹಿರಣ್ಯಕಶಿಪು ಮುನ್ರಾಜು ಅವರು ಹಾಗೂ ರಾಜೀವ್ ಗಾಂಧಿ ನಗರದ ಜಗದೀಶ್ ಅವರು ಮತ್ತೆ ತಮಿಳುನಾಡಿನ ರಾಜ್ಯ ಸರ್ಕಾರದ ರಾಜ್ಯಪಾಲರಿಗೆ ಮನವಿಯನ್ನ ತಲುಪಿಸುವಂತ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಹೋರಾಟವನ್ನ ನಾವು ಮಾಡ್ತಾ ಇದೀವಿ. ಈ ಒಂದು ಹೋರಾಟದ ಉದ್ದೇಶ ಏನಾದ್ರೂ ಈಡೇರ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿಸಿಕೆ ಪಕ್ಷ ಉಗ್ರವಾದ ಹೋರಾಟವನ್ನ ನಮ್ಮ ರಾಜಧಾನಿಯಲ್ಲಿ ಹಮ್ಮಿಕೊಳ್ಳುವಂತ ಒಂದು ಕೆಲಸಕ್ಕೆ ಮುಂದಾಗುತ್ತೆ ಅಂತ ತಿಳಿಸ್ತಾ ತಮ್ಮೆಲ್ರಿಗೂ ನಾನು ವಂದನೆಗಳನ್ನ ಹೇಳ್ತಾ,
ಬೇಕೇ ಬೇಕು. ಆರ್ಮ್ಸ್ಟ್ರಾಂಗ್ ಅವರನ್ನು ಕೊಲೆ ಮಾಡಿದ ಕೊಲೆಗಡಕರನ್ನು ಬಂಧಿಸಿ ಬಂಧಿಸಿ. ಆರ್ಮ್ಸ್ಟ್ರಾಂಗ್ ಕೊಲೆಗಡಕರನ್ನು ಗಲ್ಲಿಗೇರಿಸಿ ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಆರ್ಮ್ಸ್ಟ್ರಾಂಗ್ ಕೊಲೆ ಮಾಡಿದ ಕೊಲೆಗಡಕರನ್ನು ಗಲ್ಲಿಗೇರಿಸಿ ಗಲ್ಲಿಗೇರಿಸಿ. ಆರೋಪಿಗಳನ್ನ ಸಿಬಿಐಗೆ ಒಪ್ಪಿಸಿ. ಜಾತಿ ಬಿಡಿ ಮತ ಬಿಡಿ, ಜಾತಿ ಬಿಡಿ ಮತ ಬಿಡಿ. ಬೇಕೇ ಬೇಕು, ಬೇಕೇ ಬೇಕು, ನಮಗೆ ಬೇಕು, ಬೇಕು ಬೇಕು, ನಮಗೆ ಬೇಕು. ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಆರ್ಮ್ಸ್ಟ್ರಾಂಗ್ರನ್ನು ಕೊಲೆ ಮಾಡಿದ ಕೊಲೆಗಡಕರನ್ನು ಗಲ್ಲಿಗೇರಿಸಿ ಗಲ್ಲಿಗೇರಿಸಿ. ಆರ್ಮ್ಸ್ಟ್ರಾಂಗ್ ಕೊಲೆ ಮಾಡಿದ ಅತ್ಯಾಚಾರಿಗಳನ್ನು ಗಲ್ಲಿಗೇರಿಸಿ ಗಲ್ಲಿಗೇರಿಸಿ.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ ಬೇಕೇ?
ಆ ದಲಿತ ನಾಯಕನನ್ನ ಮನುವಾದಿ ಬಿಜೆಪಿಯ ಪಕ್ಷದ ಕಿಡಿಗೇಡಿ ಕುತಂತ್ರಿ ಕುಚೇಷ್ಟೆಯ ಸಿದ್ಧಾಂತದ ಒಂದು ಮುಖವಾಡಗಳು ಬರ್ಬರವಾಗಿ ಅವರ ಮನೆ ಹತ್ತಿರನೇ ಕೊಂದು ಅವರನ್ನ ಇವತ್ತು ಇಲ್ಲವಾಗಿ ಸೇರ್ತಕ್ಕಂತ ಒಂದು ವಿಚಾರವಾಗಿ ನಾವು ಹೋರಾಟವನ್ನ ಮಾಡಿ ಏನು ತಮಿಳುನಾಡಿನ ರಾಜ್ಯಪಾಲರಿಗೆ ಮನವಿಯನ್ನ ತಲುಪಿಸುವ ಮುಖಾಂತರ ಅವ್ರನ್ನ ಗಲ್ಲಿಗೇರಿಸುವಂತ ಒಂದು ಕೆಲಸಕ್ಕೆ ನೀವು ಆದೇಶವನ್ನ ಮಾಡಿಸ್ಬೇಕು ಅಂತೇಳಿ ನಾವು ಏನು ಒತ್ತಾಯ ಮಾಡಿ ವಿಸಿಕೆ ಪಕ್ಷದ ವತಿಯಿಂದ ನಾವು ಹೋರಾಟವನ್ನ ಇವತ್ತು ಸಾಂಕೇತಿಕವಾದ ಹೋರಾಟವನ್ನ ನಾವು ಕೈಗೆತ್ಕೊಂಡಿದ್ವಿ. ಈ ಹೋರಾಟಕ್ಕೆ ನನ್ನ ಗುರುಗಳು ಸಮಾನರಾದಂತ ಜೆ ಕೃಷ್ಣಪ್ಪನವರು, ಮಾಜಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿಗಳು, ಹಾಗೆ ನನ್ನ ವಿಸಿಕೆ ಪಕ್ಷದ ಸಹೋದರರಾದಂತ ನನ್ನ ಸಹೋದರರಾದಂತ ರಾಜ್ಯಾಧ್ಯಕ್ಷರಾದಂತ HV Chandrashekhar ಅವರು, ಹಾಗೆ ಇನ್ನೊಬ್ಬ ಹಿರಿಯರಾದಂತ ರಾಜಣ್ಣನವರು ಕಾರ್ಯದರ್ಶಿ, ಮತ್ತೆ ರಾಜ್ಕುಮಾರ್ ಅವರು ವಿಸಿಕೆ ಪಕ್ಷದ ರಾಜ್ಯ ಕಾರ್ಯದರ್ಶಿ, ಹಾಗೆ ನನ್ನ ಎಲ್ಲ ಹೋರಾಟದ ಸಹಪಾಠಿ ಒಡನಾಡಿಗಳು ನಾವೆಲ್ಲರೂ ಒಟ್ಟಿಗೆ ಇವತ್ತು ಈ ಸರ್ಜಾಪುರದ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಏನು ಆಮ್ಸಂಗ್ ಕೊಲೆಯನ್ನ ನಾವು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಏನು ತಮಿಳುನಾಡಿನಲ್ಲಿ ಅವರನ್ನ ಕೊಲೆ ಮಾಡಿರ್ತಕ್ಕಂಥ ಕಿಡಿಗೇಡಿಗಳು ಇವತ್ತು ತಾವಾಗಿ ಶರಣರಾಗಿ ಇವತ್ತು ಅದು ಕೊಲೆ ಆರೋಪವನ್ನ ಹೊತ್ಕೊಂಡಿದ್ದಾರೆ. ಅವರನ್ನ ನೀವು ಜೈಲಿಗೆ ಹಾಕಿ ಸುಮ್ಮನೆ ಆಗ್ಬಾರ್ದು ಅಂತವ್ರಿಗೆ ಗಲ್ಲು ಶಿಕ್ಷೆಯನ್ನ ನೀಡಿ ದಲಿತರ ಮೇಲೆ ನಿರಂತರವಾಗಿ ತಮಿಳುನಾಡಲ್ಲಿ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯ, ಕೊಲೆ, ಅತ್ಯಾಚಾರಗಳಾಗ್ತಾ ಇರ್ತಕ್ಕಂಥದ್ದನ್ನ ನೀವು ತಪ್ಪಿಸುವಂತ ಕೆಲಸಕ್ಕೆ ನೀವು ಮುಂದಾಗ್ಬೇಕು. ಇಂಥ ಕಿಡಿಗೇಡಿಗಳಿಗೆ ನೀವು ಶಿಕ್ಷೆಯನ್ನ ಕೊಟ್ಟಾಗ ತಮಿಳುನಾಡಿನ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯಗಳು ಇವೆಲ್ಲ ಸಹ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ವಿಸಿಕೆ ಪಕ್ಷ ಇವತ್ತು ಸರ್ಜಾಪುರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಈ ಒಂದು ಪ್ರತಿಭಟನೆಯ ಮನವಿಯನ್ನ ನಮ್ಮ ತಾಲೂಕು ವಿಸಿಕೆ ಪಕ್ಷದ ಅಧ್ಯಕ್ಷರಾದಂತ ವೆಂಕಟೇಶ್ವರ ಅವರು ಓದಿ ಅವ್ರಿಗೆ ತಿಳಿಸ್ಕೊಡ್ಬೇಕಂತ ಹೇಳಿ. ಬನ್ನಿ ಎಲ್ಲ ಹುಡುಗರು, ಮಹೇಂದ್ರ ಬಂದ್ರಪ್ಪ, ಸುರೇಶು, ಬಾ ಭರತ್, ಮುನ್ರಾಜು, ಹಿರಣ್ಯ, ಪಾಪ ಬೈ, ಆನಂದ್ ಬಾಯ್ಲಿ, ಬೈಕಟ್, ಮಾಲೂರು ತಾಲೂಕು ಬೈಕಟ್.
ನಾವು ತಮಿಳುನಾಡು ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಿಗೆ ಕಳಿಸಿಕೊಡ್ತೀವಿ.
ಜೈ ಭೀಮ್!
ಜೈ ಭೀಮ್. ಶುಕ್ರವಾರ ಚೆನ್ನೈ ನಗರದಲ್ಲಿ ಆಮ್ಸ್ಟ್ರಾಂಗ್ ಬಿಎಸ್ಪಿ ರಾಜ್ಯಾಧ್ಯಕ್ಷರಾದಂಥ ಆಮ್ಸ್ಟ್ರಾಂಗ್ ಅವ್ರನ್ನ ಏನು ಮನುವಾದಿ ಬಿಜೆಪಿ ಪಕ್ಷದ ಕಿಡಿಗೇಡಿ ರೌಡಿಗಳು ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿರ್ತಕ್ಕಂಥ ವಿಚಾರವನ್ನ ಖಂಡಿಸಿ, ಏನು ಇವತ್ತು ಅವರು ಕೊಲೆಯನ್ನ ತಾವೇ ಒಪ್ಪಿಕೊಂಡು ಇವತ್ತು ಶರಣಾಗಿ ಅವರು ಜೈಲಿಗೆ ಹೋಗಿರ್ತಕ್ಕಂಥ ವಿಚಾರ ಗೊತ್ತಿರ್ತಕ್ಕಂಥದ್ದು. ಆದ್ರೆ ಏನು ತಮಿಳುನಾಡು ರಾಜ್ಯಾದ್ಯಂತ ಇವತ್ತು ದಲಿತರು ವಿದ್ಯಾಭ್ಯಾಸವನ್ನ, ಉನ್ನತ ವಿದ್ಯಾಭ್ಯಾಸವನ್ನ ಮಾಡಿ ಅಥವಾ ಉತ್ತಮ ಅಂಕ ಗಳಿಸುವಂತ ಒಂದು ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಅಂಥವ್ರನ್ನ ಕೊಲೆ ಮಾಡೋವಂಥದ್ದು, ಮತ್ತೆ ಕೈಗೆ ವಾಚ್ ಕಟ್ಟಿದ್ರೆ ಕೈ ಕಡಿಯುವಂಥದ್ದು, ಮತ್ತೆ ಅತ್ಯಾಚಾರಗಳು ಮಾಡ್ತಕ್ಕಂಥದ್ದು ದಲಿತರ ಹೆಣ್ಣು ಮಕ್ಕಳ ಮೇಲೆ, ಮತ್ತೆ ಜಾತಿ ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇದೆ. ಒಂದು ಕಡೆ ಏನು ರಾಜಕೀಯವಾಗಿ ಇವತ್ತು ದಲಿತರಲ್ಲಿ ಪ್ರಜ್ಞೆಯನ್ನ ಮೂಡಿಸಿ ರಾಜಕೀಯ ಅಧಿಕಾರದ ಕಡೆ ಮುನ್ನಡೆಸುವಂತ ನಾಯಕರನ್ನ ಇವತ್ತು ಸಂಚು ಮಾಡಿ ಕೊಲೆ ಮಾಡ್ತಾ ಇರ್ತಕ್ಕಂಥ ಒಂದು ಉದ್ದೇಶ ಏನಿದೆ, ಈ ಮನುವಾದಿಗಳ ಉದ್ದೇಶವನ್ನ ಖಂಡಿಸಿ ಏನು ಇವತ್ತು ಕೊಲೆಯನ್ನ ಮಾಡಿರ್ತಕ್ಕಂಥ ಆಮ್ಸ್ಟ್ರಾಂಗ್ ಅವ್ರನ್ನ ಕೊಲೆಯನ್ನ ಮಾಡಿರ್ತಕ್ಕಂಥ ಕೊಲೆಗಡಕ ಕಿಡಿಗೇಡಿಗಳನ್ನ ಗಲ್ಲಿಗೆ ಏರಿಸುವಂತ ಕೆಲಸ ನೀವು ಮಾಡಿದ್ದೇ ಆದಲ್ಲಿ ತಮಿಳುನಾಡಲ್ಲಿ ಏನು ಇವತ್ತು ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳಿಗೆ ನೀವು ಮಟ್ಟ ಹಾಕುವಂತ ಕೆಲಸಕ್ಕೆ ಮುನ್ನುಡಿ ಬರ್ದಂತಾಗುತ್ತೆ. ಆ ಒಂದು ಕೆಲಸಕ್ಕೆ ನೀವು ಹಾಗಾಗಿ ಗಲ್ಲಿಗೇರಿಸುವಂತ ಒಂದು ಆದೇಶವನ್ನ ನೀವು ಅವ್ರಿಗೆ ನೀಡಬೇಕು ಅಂತೇಳಿ ನಾನು ತಮಿಳುನಾಡಿನ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಈ ಹೋರಾಟದ ಮುಖಾಂತರ ವಿಸಿಕೆ ಪಕ್ಷ ಮನವಿ ಮಾಡಿಕೊಳ್ಳುತ್ತೆ.